ಸಂಬಂಧಿಸಿದಂತೆ ಈ ವಾರ ಬಣ್ಣಗಳ ಬಗ್ಗೆ ನಿಮ್ಗೆ ಪರಿಚಯ ಮಾಡ್ಕೊಡ್ಲ ಮಕ್ಕಳ? ಇದು ಕೆಂಪು ಬಣ್ಣ, ಇದು ಅರಿಶಿನ, ಇದು ಹಸಿರು, ಇದು ಲೈಟ್ ಪಿಂಕು, ಇದು ಉಜಾಲ ನೀಲಿ, ಇದು ಡಾರ್ಕ್ ನೀಲಿ ಬಣ್ಣ, ಇದು ಅಡಕೆ ಕಲರ್, ಅದು ಗ್ರೀನ್ ಕಲರ್ ಆಯ್ತಾ? ಇದು ಆಕಾಶ ಕಲರ್, ಇದು ಡಾರ್ಕ್ ಪಿಂಕು, ಇದು ಆರೆಂಜ್ ಕೇಸರಿ ಬಣ್ಣ, ಇದು ಕಪ್ಪು ಬಣ್ಣ. ಯಾವ ಬಣ್ಣ ಇದು? ಕಪ್ಪು ಬಣ್ಣ. ಈಗ ನಾನು ಬಣ್ಣಗಳನ್ನ ನಾನು ಯಾರಿಗೆ ಯಾವ ಬಣ್ಣ ಹೇಳ್ತೀನಿ, ಆ ಬಣ್ಣದ ಪೇಪರ್ನ ನೀವು ತೆಗೆದು ನನಗೆ ತೋರಿಸ್ಬೇಕು. ಆಯ್ತಾ ಮಕ್ಕಳ? ಸೂರ್ಯ, ಅಡಕೆ ಕಲರ್, ಗುಡ್. ರಾಜಶೇಖರ, ರಾಜಶೇಖರ ಆಕಾಶ ನೀಲಿ, ಆಕಾಶ ನೀಲಿ, ಗುಡ್. ನಯನ ಕೇಸರಿ, ಗುಡ್. ಅಮೂಲ್ಯ pink, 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 good. Rajashekhara ಕಪ್ಪು ಬಣ್ಣ, ಗುಡ್. ಚೆರಿ ಕೆಂಪು. ಹೇಮಂತು ಅರಿಶಿನ. ಎತ್ಕೋ, ಎತ್ಕೋ, ಪೇಪರ್ ಎತ್ಕೋ ಬಾ. ಯಾವುದು ಈ ಬಣ್ಣ? ಅರಿಶಿನ. ನಿಧಿ ಗ್ರೀನ್, ಗ್ರೀನ್ ಬಣ್ಣ ಯಾವುದು? ಯಾವ ಬಣ್ಣ ಇದು? ಗ್ರೀನ್ ಬಣ್ಣ, good. Vikram pink, light pink, good. ಮತ್ತೆ ರೋಹಿತ್ ಉಜಾಲ ನೀಲಿ, ಯಾವ ಬಣ್ಣ ಇದು? ಆಯ್ತಾ? ದೀಕ್ಷಿತ್ ನೀಲಿ, ಡಾರ್ಕ್ ನೀಲಿ. ಹಾ, ಗುಡ್. ಈಗ ಎಲ್ರು ಹೇಳಿದ್ರಿ ಅಲ್ವಾ? ಬಣ್ಣಗಳ ಬಗ್ಗೆ ಗೊತ್ತಾಯ್ತಾ ನಿಮ್ಗೆ? ಗುಡ್.